ನೀಡದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಟ್ಟ ಕೊಡಲೇಬೇಕು. ಬಗರುಕುಂ ರೈತರಿಗೆ ಸಾಗುವಳಿ ಪತ್ರ ಕೊಡಲೇಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಒಕ್ಕಟ ಕೇಸು ದಾಖಲು ಆಗಲೇಬೇಕು. ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಲೇಬೇಕು. ರೈತರಿಗೆ ಹಕ್ಕು ಪತ್ರ ನೀಡದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಹೋರಾಟ ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ. ಬಗರುಕುಂ ಸಾಗುವಳಿದಾರರಿಗೆ ಪಟ್ಟ ಕೊಡಲೇಬೇಕು. ಪಟ್ಟ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪಟ್ಟ ಕೊಡಲೇಬೇಕು. ಬಗರುಕುಂ ಸಾಗುವಳಿದಾರರಿಗೆ ಪಟ್ಟ ಕೊಡಲೇಬೇಕು. ಸಾಗುವಳಿ ಮಾಡುತ್ತಿರುವ ರೈತರ ಹೋರಾಟಕ್ಕೆ ಜಯವಾಗಲಿ. ಹೋರಾಟ ಹೋರಾಟ, ಗೆಲ್ಲುವವರೆಗೂ ಹೋರಾಟ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಪ್ರಾಂತ ರೈತ ಸಂಘದ ಸಂಡೂರು ತಾಲೂಕಿನ ಕಾರ್ಯದರ್ಶಿ ಕಲಂದರ್ ಭಾಷಾ ಅಂತೇಳಿ. ಈ ಹಿಂದೆ 2138 ಅರ್ಜಿಗಳು ಜಿಲ್ಲೆಯಾದ್ಯಂತ ಸಲ್ಲಿಕೆ ಆಗಿವೆ. ಆದರೆ ಈವರೆಗೂ ಬರೀ ತಾಲೂಕಿನಲ್ಲಿ 4 ಮಾತ್ರ ಪಟ್ಟ ನೀಡಿ ಇನ್ನು ಉಳಿದಿರುವಂತ ಯಾವೊಬ್ಬ ರೈತರಿಗೂ ಇನ್ನು ಈವರೆಗೂ ಪಟ್ಟ ನೀಡಿಲ್ಲ. ಹಾಗೂ Jindal, Kudremukh iron ore company, BKG company ಇಂತಿಂತ ದೊಡ್ಡ ದೊಡ್ಡ ಬ್ಲಾಕ್ ಲಿಸ್ಟ್ ನಲ್ಲಿ ಹಾಕಿರುವಂತಹ ಕಂಪನಿಗಳಿಗೆ ಭೂಮಿ, ಅರಣ್ಯ ಭೂಮಿಯನ್ನು ಕೊಟ್ಟಿದ್ದಾರೆ, ರಿಸರ್ವ್ ಫಾರೆಸ್ಟ್ ಅನ್ನು ಕೊಟ್ಟಿದ್ದಾರೆ. ಆದರೆ ತಲಾಂತರಗಳಿಂದ ಉಳುಮೆ ಮಾಡಿ ಬಂದಿರುವಂತಹ ರೈತರಿಗೆ ಈವರೆಗೂ ಪಟ್ಟ ನೀಡಿಲ್ಲ. ಹಾಗೂ ಬಗರುಕುಂ ಅರ್ಜಿಗಳಲ್ಲಿ 11,000ಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆ ಆದರೂ ಕೂಡ ಈವರೆಗೂ ಒಬ್ಬ ಒಬ್ಬ ರೈತರಿಗೂ ಈವರೆಗೂ ಒಂದು ಪಟ್ಟ ನೀಡಿಲ್ಲ. ಇದನ್ನು ನಾವು ಖಂಡಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ವೋ ಅಲ್ಲಿವರೆಗೂ ನಾವು ಧರಣಿಯನ್ನು ನಾವು ಕೈ
3 ದಿವಸಲಿದ್ದ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಅರಣ್ಯ ಭೂಮಿ ಬಗರುಕುಮ ಸಾಗುವಳಿದಾರರಿಗೆ ಇವತ್ತು ಪಟ್ಟ ಕೊಡ್ಬೇಕಂತಂದು ಇವತ್ತು ಹೋರಾಟ 3 ದಿವಸದಿಂದ ಹೋರಾಟ ಮಾಡ್ತಾ ಇದ್ವಿ. ಇವ ಅಧಿಕಾರಿಗಳು ಸುಮಾರು ವರ್ಷಗಳಿಂದ ನಮ್ಮ ರೈತರು ಕೂಡ ಉಳುಮೆ ಮಾಡ್ತಾ ಇದಾರೆ. 3 ತಲೆಮಾರು 4 ತಲೆಮಾರುಗಳಿಂದ ಉಳುಮೆ ಮಾಡ್ತಾ ಇದಾರೆ. ಆದ್ರೆ ಪಟ್ಟ ಕೊಡಗಿ ಕೊಡ್ರಿ ಅಂತಂದು ಗ್ರಾಮ ಸಭೆ ಕೂಡ ಕರೀರಿ ಅಂತಂದ್ರು ಕೂಡ ಗ್ರಾಮ ಸಭೆ ಕೂಡ ಸಭೆ ನಡೆಸ್ತಾ ಇಲ್ಲ. ಗ್ರಾಮ ಸಭೆಯಲ್ಲಿ ರೈತರೆಲ್ಲರೂ ಕೂಡ ಈಗ ತಮ್ಮ ಸಂಬಂಧಪಟ್ಟಂತ ದಾಖಲಾತಿಯನ್ನು ಪಂಚಾಯತಿಯಲ್ಲಿ ಕೊಟ್ಟರೆ ಪಂಚಾಯತಿಯಲ್ಲಿ ಸಭೆ ನಡೆಸಲಾರ್ದಂಗನೆ ಪಂಚಾಯತಿಯಲ್ಲಿ ತಿರಸ್ಕೃತ ಮಾಡಿದ್ದಾರೆ. ಆ ತಿರಸ್ಕೃತ ಮಾಡಿರ್ತಕ್ಕಂಥ ಅರ್ಜಿಯನ್ನು ಫಲಾನುಭವಿ ರೈತರಿಗೆ ಕೊಡ್ಬೇಕಾದ್ರೆ ಇನ್ನೂ ಒಂದು 3-4 ತಿಂಗಳಲ್ಲಿ ನಿಮಗೆ ಪಟ್ಟ ಸಿಗುತ್ತತೆ, ಇದು ಯಾವುದೇ ಕಾರಣಕ್ಕಾಗಿ ಯಾರಿಗೆ ತೋರಿಸ್ಬೇಡ ಅಂತ ಹೇಳಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದೆ. ಈಗ ಹಾಗಾದ್ರೆ ಸುಮಾರು ತಲೆಮಾರುಗಳಿಂದ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಅರ್ಜಿ ಹಾಕ್ಯಂತ ಬಂದಿದ್ರು ಕೂಡ ಪಟ್ಟ ಸಿಗ್ತಾ ಇಲ್ಲ. ಜಿಂದಾಲ್ ಕಂಪನಿ ಸೋಲಾರ್ ಮತ್ತೆ ಫ್ಯಾನ್ಗಳಿಗೆ ಹಾಕ್ಬೇಕಾದ್ರಗನಾಗಿ ಅವ್ರಿಗೆ ಅರಣ್ಯ ಭೂಮಿಯನ್ನು ಕೊಟ್ರು. ಅವ್ರು ಯಾವ ಮಾನದಂಡದಿಂದ ಕೊಟ್ರು? ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಕೂಡ ಅವ್ರಿಗೆ ಕೂಡ ಭೂಮಿ ಕೊಟ್ರು. ರೈತರು ಸುಮಾರು ವರ್ಷಗಳಿಂದ ಉಳುಮೆ ಮಾಡ್ತಕ್ಕಂಥ ಬಂದಿರ್ತಕ್ಕಂಥ ರೈತರಿಗೆ ಭೂಮಿ ಪಟ್ಟ ಕೊಡಕ್ ಆಗ್ತಾ ಇಲ್ಲ. ಜಿಂದಾಲ್ ಕಂಪನಿ ಬರೋ ಸುಮಾರು ಒಂದು 25 ವರ್ಷ ಬಂದಿದೆ. ಈಗ ಅವರಿಗೆ ಫ್ಯಾನ್ಗಳು ಹಾಕಕ್ಕ ಅರಣ್ಯ ಭೂಮಿ ಕೊಟ್ರು. ಯಾವ ಮಾನದಂಡದ ಮೇಲೆ ಕೊಟ್ರು? ಮತ್ತೆ ಕಂಪನಿಗಳಿಗೆಲ್ಲ ಕೂಡ ಅರಣ್ಯ ಭೂಮಿಯಲ್ಲಿ ಇದು ಪಟ್ಟ ಕೊಟ್ರು. ಆದ್ರೆ ರೈತರಿಗೆ 1 ಎಕರೆ 2 ಎಕರೆ ಉಳುಮೆ ಮಾಡ್ತಕ್ಕಂಥ ರೈತರಿಗೆ ಇವತ್ತಿನ ದಿವಸ ಪಟ್ಟ ಕೊಡಕ್ ಆಗ್ತಾ ಇಲ್ಲ. ರೈತರು ಮತ್ತೆ ದೇವದಾಸಿ ಮಹಿಳೆಯರು, ಮಶಾಣ ಕಾರ್ಮಿಕರು, ಅಲ್ಪಸಂಖ್ಯಾತರು, ಹಿಂದುಳಿತಕ್ಕಂಥ ಜನ ಎಲ್ಲರೂ ಕೂಡ ಅರ್ಜಿ ಹಾಕಿದ್ದಾರೆ. ಆದ್ರೆ ಅವ್ರ ರೈತರಿಗೆ ಕೂಡ 1 ಎಕರೆ ಕೂಡ ಪಟ್ಟ ಕೊಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು.